ಇದು ಟೂ ಸ್ಟ್ರೋಕ್ ಇಂಜಿನ್ ಬರುತ್ತೆ, ಪವರ್ ಚೆನ್ನಾಗಿರುತ್ತೆ. ಮತ್ತು ಇದು 60 CC ಲೆಕ್ಕದಲ್ಲಿ ಹೇಳ್ಬೇಕು ಅಂದರೆ 68 CC ಬರುತ್ತೆ, 3 HP baby weeder. ಇದನ್ನ ಯಾವ ಕೆಲಸಕ್ಕೆ ಉಪಯೋಗಿಸ್ತೀವಿ ಅಂದರೆ ಇಂಟರ್ ಕಲ್ಟಿವೇಷನ್. ಇಂಟರ್ ಕಲ್ಟಿವೇಷನ್ ಅಂದರೆ ಈ ಟೊಮೆಟೊ ಆಗಿರ್ಬೋದು, ತಂತಿ ಬಿಡ್ತಕ್ಕಂಥ ಎಲ್ಲ ಬೆಳೆಗಳಲ್ಲೂ ಇದನ್ನು ಕೆಲಸ ಮಾಡ್ಕೋಬೋದು. ಮತ್ತು ಅಡಿಕೆ ಗಿಡದ ಸುತ್ತ ಇದು ಗುಣೆ ಮಾಡೋಕ್ಕೆ ಬರಲ್ಲ. ಅಡಿಕೆ ಗಿಡದ ಸುತ್ತ ಏನು ಮಾಡ್ಬೋದು, ಬುಡ ಬರೀ ಕುರ್ದ್ಲಿಕ್ಕೆ ಬಳಸ್ಬೋದು. ಅಡಿಕೆ ಗಿಡ ಆಗಿರ್ಬೋದು, ಕಾಫಿ ಗಿಡ ಆಗಿರ್ಬೋದು, ಬಾಳೆ ಗಿಡ ಆಗಿರ್ಬೋದು, ಅಡಿಕೆ ಗಿಡ ಸುತ್ತ ಕುರ್ದ್ಲಿಕ್ಕೆ ಮತ್ತು ಬೇರೆ ರೀತಿ ಕೆಲಸ ಮಾಡ್ಕೊಳ್ಳಿಕ್ಕೆ, ಈ ಇಂಟರ್ ಕಲ್ಟಿವೇಷನಲ್ಲೆಲ್ಲ ಕೆಲಸ ಮಾಡ್ಕೊಳ್ಳಿಕ್ಕೆ the best power weeder ಅಂತ ಹೇಳ್ಬೋದು 3 HPದು. ಇದರಲ್ಲಿ ಮೂರ್ನಾಲ್ಕು ವೇರಿಯಂಟ್ ಸಿಗುತ್ತೆ. ಅಂದರೆ 3 HP ಸಿಗುತ್ತೆ, 2 HP ಸಿಗುತ್ತೆ, 2.5 HP ಸಿಗುತ್ತೆ. ಇದು ಬಂದು ಅಲ್ಲ, ಬೇಬಿ ವೀಡರ್ ಆಗಿರುತ್ತೆ. ನಮ್ಮ ರೈತರಿಗೆ ಸಂಬಂಧಪಟ್ಟ ಎಲ್ಲ ಕೆಲಸನೂ, ಸಣ್ಣ ಪುಟ್ಟ ಕೆಲಸನೂ ಈಸಿಯಾಗಿ ಮಾಡ್ಕೋಬೋದು. ಈಗ ಮೆಸ್ಸಿನ ಬೆಳೆಗಳು ಬರ್ತವೆ, ಎಲ್ಲ ಮೆಸ್ ಹಾಕಿ ಬರೀ ಒಂದಡಿ ಒಂದೂವರೆ ಅಡಿ ಜಾಗದಲ್ಲಿ ಕೆಲಸ ಮಾಡ್ತಿರ್ತಾರೆ. ಒಂದಡಿ ಒಂದೂವರೆ ಅಡಿ ಜಾಗದಲ್ಲಿ ಒಂದಡಿಗೆ ಸಪ್ರೇಟ್ ಮಿಷನ್ ಬರುತ್ತೆ. ಇದು ಬಂದು ಒಂದೂವರೆ ಅಡಿ ದಾಯದಲ್ಲಿ ಕೆಲಸ ಮಾಡ್ಕೋಬೋದು, ಒಂದೂವರೆ ಅಡಿದಲ್ಲಿ ದಾಯದಲ್ಲಿ ಕೆಲಸ ಮಾಡ್ಕೋಬೋದು. ಮತ್ತು ಈಸಿ ಟು ಕ್ಯಾರಿ ಇರುತ್ತೆ, ವೆಯ್ಟ್ ಜಾಸ್ತಿ ಇರಲ್ಲ, ಲೈಟ್ ವೆಯ್ಟ್ ಇರುತ್ತೆ. ಈಗೆಲ್ಲ.